ಸಮರ್ಥ್: ಸಾನ್ವಿ, ಇವತ್ತು ಈ ಕೋಣೆಯ ಬಾಗಿಲು ಮುಚ್ಚಿರೋದು ಕೇವಲ ನಿದ್ದೆ ಮಾಡೋಕ್ಕಲ್ಲ. ಅಂದು ಮಳೆಯಲ್ಲಿ ಅರ್ಧಕ್ಕೆ ನಿಂತಿದ್ದ ಆ ಆಟವನ್ನ ಪೂರ್ತಿ ಮಾಡೋಕೆ. ಅದಕ್ಕೆ ನೀನು ಸಿದ್ಧವಾಗಿದ್ದೀಯಾ ಅಂತ ಅಂದ್ಕೊಂಡಿದ್ದೀನಿ. ಮನೆಯ ಟೆರೆಸ್ ಮೇಲೆ ಹಿರಿಯರ ಹರಟೆ, ಕೆಳಗಿನ ಕೋಣೆಯಲ್ಲಿ ನವದಂಪತಿಗಳ ಮೊದಲ ರಾತ್ರಿಯ ಸಡಗರ. ಗೆಳೆಯರು ಕಾಲೆಳೆದಾಗ ಸಮರ್ಥ್ ಮೌನವಾಗೇ ಇದ್ದ. ಆದರೆ ಬೆನ್ನಟ್ಟಿದ್ದ ಚಿಕ್ಕಪ್ಪನ ಮೇಲೆ ಅವನು ಯಾಕೋ ಅಷ್ಟೊಂದು ಗರ್ಜಿಸಿದ್ದ. ಸಾನ್ವಿ ಹಾಲಿನ ಲೋಟ ಹಿಡಿದು ಒಳಬಂದಾಗ ಸಮರ್ಥ್ ಅವಳ ಕಿವಿಯಲ್ಲಿ ಹೇಳಿದ ಆ ಒಂದೇ ಒಂದು ಸೀಕ್ರೆಟ್ ಏನು? ಇಂದಿನ ಅನುರಾಗದ ಅಲೆಗಳು ಕಥೆಯಲ್ಲಿ ಕೇಳಿ ಒಂದು ಮಧುರ ಪ್ರೇಮದ ಪಯಣ. ಸಡಗರದ ಮದುವೆ ಮುಗಿದು ಅಂದು ಮೊದಲ ರಾತ್ರಿಯ ಸಂಭ್ರಮ. ಮನೆಯ ಒಂದು ಕೋಣೆಯನ್ನ ಅತೀ ಸುಂದರವಾಗಿ ಅಲಂಕರಿಸಲಾಗಿತ್ತು, ಘಮಘಮಿಸ್ತಾ ಇತ್ತು. ಗುಲಾಬಿ ಹೂವಿನ ಗೊಂಚಲುಗಳು ಕೋಣೆಯ ಅಂದ ಹೆಚ್ಚಿಸಿದ್ರೆ, ಮಲ್ಲಿಗೆಯ ಘಮಲು ಇಡೀ ವಾತಾವರಣವನ್ನೇ ಅಮಲೇರಿಸುವಂತೆ ಮಾಡ್ತಾ ಇತ್ತು. ಅಗರಬತ್ತಿಯ ಸುಗಂಧದ ನಡುವೆ ನವದಂಪತಿಗಳಿಗಾಗಿ ಹೂವಿನಿಂದ ಸಿಂಗರಿಸಿದ್ದ ಹಾಸಿಗೆಯು ಕಾತುರದಿಂದ ಕಾದು ಕುಳಿತಿತ್ತು. ವರ ಸಮರ್ಥ್ ಒಂದು ಕೋಣೆಯಲ್ಲಿ ಸಿದ್ಧನಾಗ್ತಾ ಇದ್ರೆ, ವಧು ಸಾನ್ವಿ ಇನ್ನೊಂದು ಕೋಣೆಯಲ್ಲಿ ತಯಾರಾಗ್ತಾ ಇದ್ದಾಳೆ. ನಿನ್ನೆಯಷ್ಟೇ ಇವರಿಬ್ಬರ ವಿವಾಹ ಮಹೋತ್ಸವ ಅದ್ಧೂರಿಯಾಗಿ ನೆರವೇರಿತ್ತು ಅಷ್ಟೇ. ಅಂದು ಅವರ ಬದುಕಿನ ಹೊಸ ಅಧ್ಯಾಯದ ಮೊದಲ ರಾತ್ರಿಯಾಗಿತ್ತು. ಸಾನ್ವಿ ಸುಮಾರು 5.5 ಅಡಿ ಎತ್ತರದ ಬಹಳ ಸುಂದರವಾದ ಹೆಣ್ಣು. ಅವಳ ಮುಖವೂ ಕೂಡ ಹುಣ್ಣಿಮೆಯ ಚಂದಿರನಂತೆ ಯಾವಾಗಲೂ ಕೂಡ ಹೊಳಿತಾನೆ ಇರುತ್ತೆ. ತೆಳ್ಳನೆಯ ನಡುವಿನ ಬಳುಕಿನ ಮುಂದೆ ಅರ್ಧ ಚಂದಿರನು ಸೋಲಲೇಬೇಕು. ಸೀರೆಯ ಉಡುಗೆಯಲ್ಲಿ ಅವಳ ಮೈಮಾಟ ಅಪ್ಸರೆಯಂತೆ ಕಂಗೊಳಿಸ್ತಾ ಇತ್ತು. ಚೂಪಾದ ಮೂಗು, ನಾಚಿಕೆಯಿಂದ ಕೆಂಪಾದ ಕೆನ್ನೆಗಳು ಮತ್ತು ಬಾಣದಂತೆ ನಾಟುವ ಅಗಲವಾದ ಕಣ್ಣುಗಳು ಯಾರನ್ನೂ ಸೆಳೆಯುವಂತಿದ್ವು. ಬಿಳಿ ಪಟ್ಟಿ ಸೀರೆಯನ್ನುಟ್ಟು, ಮುಡಿಯಲ್ಲಿ ಮಲ್ಲಿಗೆ ಮುಡಿದು, ಕೈತುಂಬ ಬಳೆಗಳನ್ನ ತೊಟ್ಟ ಸಾನ್ವಿ ಸಾಕ್ಷಾತ್ ರತಿದೇವತೆಯ ಪ್ರತಿಮೆಯಂತೆ ಕಾಣ್ತಿದ್ದಳು. ಅವಳಿಂದ ಹಾಲು ಹಿಡಿದು ಶೋಭನದ ಕೋಣೆಗೆ ಹೋಗಲು ಸಿದ್ಧವಾಗಿದ್ಲು. ಇತ್ತ 6 ಅಡಿ ಎತ್ತರದ, ಸುಮಾರು 8 ಇಂಚಿನ ದೇಹದಾರ್ಢ್ಯದ ವರ ಸಮರ್ಥ್ ಬಿಳಿ ರೇಷ್ಮೆ ಪಂಚೆ ಶರ್ಟನ್ನು ತೊಟ್ಟು ಮಿಂಚ್ತಾ ಇದ್ದ. ಹಲೆ ಹಲೆಯಾದ ಕೂದಲು, ಲಘುವಾಗಿ ಸವರಿದ್ದ ಗಡ್ಡದೊಂದಿಗೆ ಅವನು ಮನ್ಮಥನಂತೆ ಕಾಣ್ತಾ ಇದ್ದ. ಗೆಳೆಯರ ಗುಂಪು ಅವನನ್ನ ಸುತ್ತುವರೆದು ತಮಾಷೆಯಂತೂ ಮಾಡ್ತಾನೆ ಇದ್ದಾರೆ. ಲೇ ಇವತ್ತು ಸಮರ್ಥ್ ನಿನ್ನ ಕೋಣೆಯಲ್ಲಿ ಪರಾಕ್ರಮ ತೋರಿಸ್ಬೇಕು ಕಣೋ, ನಮ್ಮ ಹುಡುಗರ ಮಾನ ಮರ್ಯಾದೆ ಎಲ್ಲ ನಿನ್ನ ಕೈಯಲ್ಲಿದೆ, ಹುಷಾರು ಎಂದು ಗೆಳೆಯ ಚರಣ್ ಕಾಲೆಳಿತಾ ಇದ್ದಾನೆ. ಅಯ್ಯೋ ಮಾರಾಯ ಸುಮ್ಮನಿರೋ, ಅವನಿಗೆ ಎದೆ ಬಡಿತ ಜಾಸ್ತಿ ಆಗಿರುತ್ತೆ, ಭಯ ಆಗಿರುತ್ತೆ, ನೀವ್ಯಾಕೆ ಇಷ್ಟೊಂದು ಟೆನ್ಷನ್ ಕೊಡ್ತಿದ್ದೀರಾ ಅಂದನು ಸಾತ್ವಿಕ್. ಟೆನ್ಷನ್ ಅಲ್ವೋ ಇದು, ಮುನ್ನೆಚ್ಚರಿಕೆ ಕ್ರಮ. ಇವತ್ತು ನೀನು ಸ್ವಲ್ಪ ಮೃದುವಾಗಿ ವರ್ತಿಸಿದ್ರೂ ಸಾಕು, ನಿನ್ನ ಹೆಂಡತಿ ನಿನ್ನ ಆಡಿಸಿದಂತೆ ಆಡಬೇಕಾಗತ್ತೆ, ಹುಷಾರು ಕಣೋ. ಮೊದಲನೇ ದಿನ ನೀನು ಬಿಗಿಯಾಗಿ ಮೊದಲನೇ ದಿನ ನೀನು ಬಿಗಿಯಾಗಿದ್ರೆ ಎರಡು ದಿನ ಬದುಕೊಳ್ತೀಯ, ಇಲ್ಲ ಅಂದರೆ ಅವಳ ಕೈಗೊಂಬೆ ಆಗ್ತೀಯ ಕಣೋ ಪುನಃ ಚರಣ್ ಛೇಡಿಸ್ತಾ ಇದ್ದ. ಅಷ್ಟರಲ್ಲಿ ಸಮರ್ಥನ ಭಾವ ಶ್ರೀನಿವಾಸ್ ಅಲ್ಲಿಗೆ ಬರ್ತಾರೆ. ಏ ಕೋತಿಗಳ, ಸಾಕು ಮಾಡಿ ನಿಮ್ಮ ಹರಟೆ, ಹೋಗಿ ಹೊರಗಡೆ ಕೂತ್ಕೊಳ್ಳಿ ಎಂದು ಗದರಿಸಿದರು. ಭಾವಯ್ಯ ಭಾವಯ್ಯ, ಸುಮ್ಮನೆ ಕಳಿಸಿದ್ರೆ ಹೇಗೆ, ನಮಗೆ ಕೊಡಬೇಕಾದದನ್ನು ಕೊಟ್ಟರೆ ನಾವೇ ಹೋಗ್ತೀವಲ್ವಾ ಅಂತ ಹೇಳಿ ಎಲ್ಲ ಗೆಳೆಯರು ಸೇರಿ ಕೈ ಚಾಚ್ತಾರೆ. ಸಮರ್ಥನಿಗೆ ಈಗ ಅರ್ಥವಾಗುತ್ತೆ. ನೋಡಿದಾಗ ಚರಣ್ ಬೆರಳುಗಳಲ್ಲಿ ಹಣದ ಸನ್ನೆಯನ್ನು ಆಡಿಸ್ತಾ ಇದ್ದಾನೆ. ಇನ್ನೇನು ಮಾಡೋದು, ಮೊನ್ನೆ ತಾನೇ ಬ್ಯಾಚುಲರ್ ಪಾರ್ಟಿ ಕೊಟ್ಟಿದ್ದೀನಲ್ವೋ ಎಂದು ಸಮರ್ಥ್ ನಗುತ್ತಲೇ ಜೇಬಿನಿಂದ ಹಣ ತೆಗೆದು ಭಾವನ ಕೈಗೆ ಕೊಡ್ತಾನೆ. ಶ್ರೀನಿವಾಸ್ ಅದನ್ನು ಗೆಳೆಯರಿಗೆ ಹಂಚಿ ಅವರನ್ನು ಅಲ್ಲಿಂದ ಸಾಗ ಹಾಕ್ಬಿಡ್ತಾನೆ. ಈಗ ಗೆಳೆಯರೆಲ್ಲ ಹೋದ ನಂತರ ಸಮರ್ಥ್ ಕೋಣೆಗೆ ಹೋಗಲು ಸಿದ್ಧನಾಗ್ತಾ ಇರುವಾಗ ಸಮರ್ಥನ ಚಿಕ್ಕಪ್ಪ ಬರ್ತಾರೆ. ಆ ಚಿಕ್ಕಪ್ಪ ಒಬ್ಬರು ಕುಡಿದು ಬಂದು ಅಸಭ್ಯವಾಗಿ ಮಾತಾಡೋಕೆ ಅಂತ ಹೇಳ್ಬಿಟ್ಟು ಶುರು ಮಾಡ್ತಾರೆ. ಏನೋ ಸಮರ್ಥ್, ಈಗಲೇ ಇಷ್ಟೊಂದು ಆತುರವೇ, ನಮಗೆ ಸ್ವಲ್ಪ ಮರ್ಯಾದೆ ಕೊಡೋ ಅಂತ ಹೇಳಿ ಕಿರುಚಾಡ್ತಾರೆ. ಇಂತಹ ಮಾತನ್ನು ಆತ ಇಂತಹ ಹೊತ್ತಲ್ಲಿ ನಿಜವಾಗಿಯೂ ಕೂಡ ಊಹಿಸಿರಲಿಲ್ಲ. ಸಮರ್ಥನಿಗೆ ಸುಖ ಸುಮ್ಮನೆ ಈ ರೀತಿ ಕಿರಿಕಿರಿ ಮಾಡುವವರನ್ನು ಕಂಡ್ರೆ ತುಂಬ ಕೋಪ. ಹಾಗಾಗಿ ಅವನಿಗೆ ತುಂಬ ಕೋಪ ಬರುತ್ತೆ. ಸಮರ್ಥ್ ಒಮ್ಮೆಲೆ ಗರ್ಜಿಸ್ತಾನೆ, ಏನು ಏನು ಮಾತಾಡ್ತಿದ್ದೀರಾ, ಇವತ್ತು ಶುಭ ಕಾರ್ಯದ ದಿನ, ಮರ್ಯಾದೆಯಿಂದ ಇಲ್ಲಿ ಹೋಗಿ ಮಲ್ಕೊಳ್ಳಿ, ಕುಡಿದು ಬಂದು ರಂಪಾಟ ಮಾಡಿದರೆ ಸರಿಯಾಗಿರಲ್ಲ, ನಾನೇ ನಿಮ್ಮನ್ನು ಹೊರಗೆ ಹಾಕಬೇಕಾಗತ್ತೆ, ಹುಷಾರ್ ಅಂತ ಹೇಳ್ತಾನೆ. ಎಚ್ಚರಿಕೆ! ಅವನ ಕಣ್ಣಲ್ಲಿದ್ದ ಕೆಂಪು ಮತ್ತು ದನಿಯಲ್ಲಿನ ಗತ್ತು ಕಂಡು ಚಿಕ್ಕಪ್ಪ ಬೆದರಿ ಸುಮ್ಮನಾಗ್ಬಿಟ್ರು. ಸಮರ್ಥನ ಕೋಪವನ್ನು ಹತೋಟಿಗೆ ತಂದುಕೊಂಡ. Because ಇವತ್ತು ಅವನ ಫಸ್ಟ್ ನೈಟ್. ಇತ್ತ ಹೆಣ್ಣು ಮಕ್ಕಳ ಗುಂಪಿನಲ್ಲಿ ಸಾನ್ವಿಯನ್ನು ಕಾಲೆಳೆಯುವ ಕೆಲಸ ಜೋರಾಗಿಯೇ ನಡೀತಾ ಇತ್ತು. ನೋಡಿ ಸಾನ್ವಿ, ನಿನ್ನ ಸೌಂದರ್ಯಕ್ಕೆ ಸಮರ್ಥ್ ಇವತ್ತು ಫ್ಲ್ಯಾಟ್ ಆಗೋದು ಗ್ಯಾರಂಟಿ, ಆದರೆ ಸ್ವಲ್ಪ ಆತುರ ಕಾಯ್ದುಕೋ, ಆಮೇಲೆ ಅವನೇ ನಿನ್ನ ಹಿಂದೆ ಸುತ್ತಬೇಕು, ಆ ರೀತಿ ಮಾಡ್ಕೋ ಎಂದು ಗೆಳತಿ ಮುಗ್ಧ ಕಿವಿಮಾತು ಕೇಳ್ತಾ ಇದ್ಲು. ಸಮರ್ಥನ ಅಕ್ಕ ಬಂದ್ಲು ಶ್ರೇಯ. ಬಂದು, ಬನ್ನಿ ಸಾಕು ಮಾಡಿ ಈ ಮಾತುಗಳನ್ನ, ಮುಹೂರ್ತ ಮೀರ್ತಾ ಇದೆ ಎಂದು ಸಾನ್ವಿಯನ್ನು ಹಾಲಿನ ಲೋಟದೊಂದಿಗೆ ಶೋಭನಾದ ಕೋಣೆಯತ್ತ ಕರೆದೊಯ್ದಿದ್ರು. ಬಾಗಿಲ ಬಳಿ ತಲುಪುತ್ತಿದ್ದಂತೆ ಸಾನ್ವಿಯ ಎದೆಬಡಿತ ಜೋರಾಯಿತು. ಅಕ್ಕ ಮತ್ತು ಗೆಳತಿಯರು ನಗು ನಗುತ್ತಲೇ ಅವಳನ್ನು ಒಳಗೆ ತಳ್ಳಿ ಬಾಗಿಲನ್ನು ಹಾಕಿದರು. ಕೋಣೆಯೊಳಗೆ ಸಮರ್ಥ್ ಬೆನ್ನಟ್ಟಿ ಕುಳಿತಿದ್ದಾನೆ. ಸಾನ್ವಿ ಮೆಲ್ಲಗೆ ಹೆಜ್ಜೆಯನ್ನು ಇಡ್ತಾ ಇದ್ದಾಳೆ. ಅವನ ಬಳಿ ಹೋದ್ಲು. ಹಾಲಿನ ಲೋಟವನ್ನು ಮೇಜಿನ ಮೇಲಿಟ್ಟು ನಡುಗುವ ದನಿಯಲ್ಲಿ ರೀ ಎಂದು ಕರೆದಳು. ಸಮರ್ಥ್ ತಿರುಗಿ ನೋಡ್ತಾ ಇದ್ದಾನೆ. ಹೂವಿನ ಸಿಂಗಾರಕ್ಕಿಂತಲೂ ಮಿಗಿಲಾದ ಸಾನ್ವಿಯ ಅಂದವನ್ನು ಕಂಡು ಅವನು ಮೂಕ ವಿಸ್ಮಿತನಾಗೋಗ್ತಾನೆ.
ಅವನು ಎದ್ದು ಬಂದು ಅವಳ ಎರಡೂ ಕೈಗಳನ್ನು ಹಿಡಿದುಕೊಂಡನು. ಸಾನ್ವಿ, ಇಷ್ಟು ದಿನ ನಿನಗಾಗಿ ಕಾದಿದ್ದಕ್ಕೆ ಇವತ್ತು ಸಾರ್ಥಕವಾಯಿತು ಬಿಡು ಎಂದು ಅವಳು ಹಣೆಗೊಂದು ಮುತ್ತಿಕ್ಕಿದನು. ಸಾನ್ವಿ ನಾಚಿಕೆಯಿಂದ ಅವನ ಎದೆಗೆ ಮುಖವನ್ನು ಒತ್ತಿದ್ಲು. ಸಮರ್ಥ್ ಅವಳ ಗಲ್ಲವನ್ನು ಎತ್ತಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ನಿನಗೆ ಗೊತ್ತಾ, ಇವತ್ತು ನೀನು ಬಹಳ ಸುಂದರವಾಗಿದ್ದೀಯ, ಲೋಕ ಸುಂದರಿಯಂತೆ ಕಾಣ್ತಿದ್ದೀಯ ಎಂದು ಪಿಸುಗುಟ್ಟಿದನು. ಸಾನ್ವಿಯ ತುಟಿಯಲ್ಲೊಂದು ಸಣ್ಣ ಮಂದಹಾಸ ಅನ್ನೋದು ಮೂಡುತ್ತೆ. ಮನೆಯ ಮೇಲ್ಛಾವಣಿಯ ಮೇಲೆ ಟೆರೆಸ್ ಮೇಲೆ ದೊಡ್ಡಮ್ಮ ಅನ್ನಪೂರ್ಣ, ಚಿಕ್ಕಮ್ಮ ಪದ್ಮಾವತಿ ಮತ್ತು ಇತರ ಮಹಿಳೆಯರೆಲ್ಲ ಚಾಪೆ ಹಾಸ್ಕೊಂಡು ಅವರ ಪಾಡಿಗೆ ಅವರು ಕುಳಿತಿದ್ದಾರೆ. ಈ ಕಾಲದ ಮಕ್ಕಳಿಗೆ ಈ ಪ್ರೇಮ ಪ್ರಣಯದ ಬಗ್ಗೆ ಏನೂ ಗೊತ್ತಿಲ್ಲವೋ ಏನೋ. ಕೆಲಸ, ಟೆನ್ಷನ್ನು, ಶಾಪಿಂಗು, ತಿನ್ನೋದು ಅಂತಲೇ ಬದುಕು ಕಳೆದು ಬಿಡ್ತಾರೆ. ನಮ್ಮ ಕಾಲದಲ್ಲಿ ಮದುವೆ ಅಂದರೆ ಎಂತಹ ಸಂಭ್ರಮವಿತ್ತು ಮಾರಾಯರೆ ಎಂದು ಅನ್ನಪೂರ್ಣ ಅಜ್ಜಿ ಹಳೆಯ ನೆನಪುಗಳನ್ನು ಮೆಲುಕು ಹಾಕಿದರು. ಪದ್ಮಾವತಿ ಚುರುಕಾಗಿ, ಹೌದಾ ಅಜ್ಜಿ, ನಾವೆಲ್ಲ ಇವತ್ತು ಒಂದು ಆಟ ಆಡೋಣವಾ? ಯಾರಿಗೆ ಮೊದಲು ಅವಕಾಶ ಸಿಗ್ತದೋ ಅವರು ತಮ್ಮ ಮೊದಲ ರಾತ್ರಿಯ ಅನುಭವವನ್ನು ಇಲ್ಲಿ ಹಂಚ್ಕೊಳ್ಬೇಕು ಅಂತ ಅವಳು ಹೇಳ್ತಾಳೆ. ಅಲ್ಲಿ ಹೂರ್ವಿ ಎಂಬ ಯುವತಿ ಅಲೆಕ್ಸಾದಲ್ಲಿ ಹಳೆಯ ಪ್ರೇಮ ಗೀತೆಗಳನ್ನು ಹಾಕ್ತಾಳೆ. ಒಂದು ಹೂವಿನ ಚೆಂಡನ್ನು ಒಬ್ಬರಿಂದೊಬ್ಬರಿಗೆ ಒಬ್ಬರಿಂದೊಬ್ಬರಿಗೆ ರವಾನಿಸುವ ಆಟ ಅನ್ನೋದು ಶುರುವಾಗುತ್ತೆ. ಹಾಡು ನಿಂತಾಗ ಚೆಂಡು ಯಾಮಿನಿಯ ಕೈಯಲ್ಲಿಂದ ಯಾಮಿನಿ ನಾಚುತ್ತಾ ತನ್ನ ಕತೆ ಹೇಳಲು ಶುರು ಮಾಡ್ತಾಳೆ. ನನ್ನದು ಅಪ್ಪ ಅಮ್ಮ ನೋಡಿ ಮಾಡಿದಂತಹ ಮದುವೆ, ಕಂಪ್ಲೀಟ್ಲಿ ಅರೇಂಜ್ಡ್ ಮ್ಯಾರೇಜು. ಮದುವೆಯಾದ 4ನೇ ದಿನ ಶೋಭನ ಅನ್ನೋದು ಇಟ್ಕೊಂಡಿದ್ರು. ಆಗ ಸುಮಾರು ವಾರಗಳು ಕಳೆದರೂ ಕೂಡ ಶೋಭನ ಅನ್ನೋದು ಮಾಡ್ತಾ ಇರಲಿಲ್ಲ. ಯಾಕಂದರೆ ಹುಡುಗ ಹುಡುಗಿಗೆ ರೆಸ್ಟ್ ಅನ್ನೋದು ಸಿಕ್ಕೋದಿರಲಿಲ್ಲ ಅಂತ. ಅಂದು ನನ್ನ ಅತ್ತಿಗೆ ನನಗೆ ತುಂಬ ಭಾರವಾದ ರೇಷ್ಮೆ ಸೀರೆಯನ್ನು ಉಡಿಸಿದ್ರು. ನಾನು ಕೋಣೆಗೆ ಹೋಗುವಾಗ ನನ್ನ ತಂಗಿ ಸುಷ್ಮಾ ಬಂದು ಕಿವಿಮಾತು ಹೇಳಿ ಕಳಿಸ್ಕೊಡ್ತಾಳೆ. ಅತ್ತಿಗೆ ಸೀರೆ ಭಾರ ಅಂತ ಚಿಂತೆ ಮಾಡಬೇಡಿ, ಕೋಣೆಯೊಳಗೆ ಹೋದ 10 ನಿಮಿಷಕ್ಕೆ ಆ ಸೀರೆ ನೆಲದ ಮೇಲೆ ಅಳ್ತಾ ಬಿದ್ದಿರುತ್ತೆ ಎಂದು ಅವಳು ಹೇಳಿದ್ದನ್ನು ನೆನಪಿಸಿಕೊಂಡು ಎಲ್ಲರೂ ಜೋರಾಗಿ ನಗತೊಡಗಿದರು. ಯಾಮಿನಿ ಮುಂದುವರಿಸಿದ್ಲು, ನಾನು ಹಾಲಿನ ಲೋಟವನ್ನು ಹಿಡ್ಕೊಂಡು ಕೋಣೆಯೊಳಗೆ ಹೋದಾಗ ನನ್ನ ಗಂಡ ಗೌತಮ್ ಇದ್ದಾನಲ್ಲ, ಅವನು ಕಿಟಕಿ ಬಳಿ ನಿಂತಿದ್ರು. ನನಗೆ ಎಷ್ಟು ನಡುಕವಿತ್ತು ಅಂದರೆ ಲೋಟ ಹಿಡಿದ ಕೈಗಳು ಗಡಗಡ ಗಡಗಡ ಅಂತ ಹೇಳಿ ನಡುಗ್ತಾ ಇದ್ವು. ನನಗೆ ಚಳಿ ಜ್ವರ ಬಂತೇನೋ ಅಂತ ಅನ್ನುವಷ್ಟು. ಕತೆ ಸ್ವಾರಸ್ಯಕರವಾಗಿ ಸಾಗ್ತಾ ಇತ್ತು. ಮನೆಯ ಒಳಗಡೆ ಹೊಸ ದಂಪತಿಗಳ ಕನಸಿನ ಲೋಕ ತೆರೆದುಕೊಳ್ತಿದ್ರೆ, ಹೊರಗೆ ಹಿರಿಯರ ಹರಟೆ, ನೆನಪುಗಳ ಸಂತೆ ಜೋರಾಗಿಯೇ ಇತ್ತು. ಯಾಮಿನಿ ತನ್ನ ಮೊದಲ ರಾತ್ರಿಯ ಕಥೆಯನ್ನು ಮುಂದುವರಿಸುತ್ತಿದ್ದಂತೆ ಎಲ್ಲರೂ ಬಹಳ ಕುತೂಹಲವಾಗಿ ಕಿವಿಗೊಟ್ಟು ಕೇಳತೊಡಗಿದ್ರು. ಟೆರೆಸ್ ಮೇಲೆ ಬೀಸ್ತಿದ್ದ ತಣ್ಣನೆಯ ಗಾಳಿ ಮತ್ತು ಅಜ್ಜಿ ಚಿಕ್ಕಮ್ಮರ ತಮಾಷೆಯ ನಗು ಆಗಿರ್ಬೋದು, ಆ ರಾತ್ರಿಯ ಮೌನವನ್ನೇ ಸೀಳ್ತಾ ಇತ್ತು.
ಆಮೇಲೆ ಏನಾಯ್ತು ಹೇಳಿ ಯಾಮಿನಿ, ನಿನ್ನ ಗಂಡ ಗೌತಮ್ ಬಂದು ಹಾಲಿನ ಲೋಟನ ಇಸ್ಕೊಂಡ್ನಾ ಅಥವಾ ನೀನೇ ಕುಡಿದ್ಬಿಟ್ಟಿಯಾ ಇಲ್ಲ ಚೆಲ್ಲಿಬಿಟ್ಟಿಯಾ ಎಂದು ಅನ್ವಿತಾ ಕಾಲೆಳೆದ್ಲು. ಯಾಮಿನಿ ನಾಚುತ್ತಾ ಮಾತನ್ನು ಮುಂದುವರಿಸಿದ್ಲು. ನಾನು ಕೋಣೆಯ ಬಾಗಿಲನ್ನು ಹಾಕಿ ತಿರುಗುವಷ್ಟರಲ್ಲಿ ಅವರು ಕಿಟಕಿ ಬಳಿಯಿಂದ ಬಂದು ನನ್ನ ಎದುರೇ ನಿಂತುಬಿಟ್ಟಿದ್ರು. ಅವರ ಕಣ್ಣಲ್ಲಿ ಅಂತಹದೊಂದು ಮಿಂಚಿತ್ತು. ನಾನು ತಲೆ ಎತ್ತದೆ ಹಾಗೆ ನಿಂತಿದ್ದೆ. ಅವರು ಮೆಲ್ಲಗೆ ಹಾಲಿನ ಲೋಟವನ್ನು ನನ್ನ ಕೈಯಿಂದ ತೆಗೆದು ಮೇಜಿನ ಮೇಲೆ ಇಟ್ಟರು. ನನ್ನ ಎರಡೂ ಕೈಗಳನ್ನು ಹಿಡಿದುಕೊಂಡ್ರು. ಅವರ ಸ್ಪರ್ಶಕ್ಕೆ ನನ್ನ ಮೈಯಲ್ಲಿ ಒಂದು ರೀತಿಯ ಕರೆಂಟು ಪಾಸ್ ಆದಂಗೆ ಆಗ್ಬಿಡ್ತು. ಅಬ್ಬಬ್ಬ, ಆಮೇಲೆ ಎಂದು ಊರ್ವಿ ಕುತೂಹಲದಿಂದ ಕೇಳಿದ್ಲು. ಅದು ಅವರು ನನ್ನ ಕಿವಿಯ ಹತ್ತಿರ ಬಂದು, ಯಾಮಿನಿ, ಈ ಸೀರೆಯಲ್ಲಿ ನೀನು ದೇವತೆ ಥರ ಕಾಣ್ತಿದ್ದೀಯಾ ಅಂತ ಅಂದರು. ಈ ಭಾರವಾದ ಒಡವೆಗಳು ನಿನಗೆ ತೊಂದರೆ ಕೊಡ್ತಿಲ್ವಾ ಅಂತ ಬೇರೆ ಕೇಳ್ತಿದ್ರು. ನಾನು ಏನು ಮಾತಾಡದೆ ಸುಮ್ಮನಿದ್ದೆ. ಆಗ ಅವರೇ ಒಂದೊಂದಾಗಿ ಒಂದೊಂದಾಗಿ ನನ್ನ ತಲೆಯಲ್ಲಿದ್ದ ಹೂಗಳನ್ನು ಮತ್ತು ಕತ್ತಿನಲ್ಲಿದ್ದಂತಹ ಚಿನ್ನದ ಸರಗಳನ್ನೆಲ್ಲ ತೆಗೆಯಲು ಸಹಾಯ ಕೂಡ ಮಾಡಿದರು. ನನಗೆ ಆ ಕ್ಷಣದ ಆಪ್ತತೆ ಇಂದಿಗೂ ಕೂಡ ಹಸಿರಾಗಿದೆ ಎಂದು ಯಾಮಿನಿ ಹೇಳಿ ಮುಗಿಸಿದಾಗ ಎಲ್ಲರೂ ಚಪ್ಪಾಳೆ ತಟ್ತಾರೆ. ಈ ಕಡೆ ಸಮರ್ಥ್ ಮತ್ತು ಸಾನ್ವಿಯ ಒಂದು ಸಿಹಿಯಾದ ಜಗಳ ನಡೀತಾ ಇದೆ. ಇದು ಸಮರ್ಥ್ ಮತ್ತು ಸಾನ್ವಿ ಕೋಣೆಯಲ್ಲಿ ವಾತಾವರಣ ಸ್ವಲ್ಪ ಭಿನ್ನವಾಗಿದೆ. ಹಾಲಿನ ಲೋಟ ಕೈಗೆತ್ಕೊಂಡ ಸಮರ್ಥು ಒಂದು ಹನಿ ಕುಡಿದು ಮುಖ ಸೊಟ್ಟಾಗಿ ಮಾಡ್ಕೊಂಡ್ಬಿಡ್ತಾನೆ. ಯಾಕೆ ಸಾನ್ವಿ, ಇದರಲ್ಲಿ ಸಕ್ಕರೆ ಹಾಕೋದು ಮರ್ತ್ಬಿಟ್ಟಿದೆಯಾ ಏನು ಕತೆ, ಅಥವಾ ನಿನ್ನ ಸಿಹಿ ನೋಟವೇ ಸಾಕು ಅಂತ ಅಂದ್ಕೊಂಡು ಬಂದ್ಬಿಟ್ಯಾ ಅಂತ ಎಂದು ತಮಾಷೆಯನ್ನು ಮಾಡ್ತಾನೆ. ಸಾನ್ವಿ ಮಾತ್ರ ಗಾಬರಿಯಿಂದ, ಅಯ್ಯೋ ಹೌದಾ, ನನಗೆ ಗೊತ್ತಿಲ್ಲ, ಅತ್ತೆ ಕೊಟ್ಟಾಗ ನಾನು ಚೆಕ್ ಮಾಡಲೇ ಇಲ್ಲ, ಇರಿ ಹೋಗಿ ಸಕ್ಕರೆ ತರ್ತೀನಿ ಅಂತ ಹೇಳ್ಬಿಟ್ಟು ಎದ್ದು ನಿಂತಳು. ಸಮರ್ಥ್ ಅವಳ ಕೈ ಹಿಡಿದು ಎಳೆದು ತನ್ನ ಹತ್ತಿರ ಕುಂಡಿರಿಸ್ಕೊಂಡ. ಎಲ್ಲಿಗೆ ಹೋಗ್ತೀಯಾ? ನಾನು ಸುಮ್ಮನೆ ತಮಾಷೆ ಮಾಡಿದ್ದೆ. ಹಾಲಲ್ಲಿ ಸಕ್ಕರೆ ಇಲ್ಲದಿದ್ದರೆ ಏನಂತೆ, ನಿನ್ನ ಮಾತುಗಳಲ್ಲಿ ಜೇನುತುಪ್ಪ ಇದೆಯಲ್ಲ ಎಂದು ಅವಳನ್ನು ತನ್ನ ತೋಳು ಬಂಧನದಲ್ಲಿ ಸೆರೆ ಹಿಡಿದಿದ್ದ. ಸಾನ್ವಿಗೆ ಈಗಷ್ಟೇ ಅರ್ಥವಾಯಿತು ಅವನು ತನ್ನನ್ನು ಚುಡಾಯಿಸ್ತಿದ್ದಾನೆ ಎಂದು. ನೀವು ತುಂಬ ತುಂಟರು ಎಂದು ಅವನ ಎದೆಗೆ ಮೆಲ್ಲಗೆ ಗುದ್ದಿದ್ಲು. ಸಮರ್ಥ್ ಅವಳನ್ನು ಇನ್ನಷ್ಟು ಹತ್ತಿರಕ್ಕೆ ಎಳೆದುಕೊಂಡ. ಈ ತುಂಟಾಟ ಕೇವಲ ನಿನಗಾಗಿ ಮಾತ್ರ ಸಾನ್ವಿ ಎಂದು ಅವಳ ಕಣ್ಣುಗಳನ್ನು ನೋಡುತ್ತಾ ಪ್ರಣಯದ ಗುಂಗಿನಲ್ಲಿ ಮುಳುಗಿ ಹೋಗಿದ್ದ. ಟೆರೆಸ್ ಮೇಲಿನ ಮುಂದಿನ ಆಟ ಈಗ ಮತ್ತೆ ಹೂವಿನ ಚೆಂಡು ಸುತ್ತಲೂ ಶುರುವಾಯಿತು. ಅಲೆಕ್ಸಾದಲ್ಲಿ ಈಗ ಹಳೆಯ ಕಾಲದ ಮೆಲೋಡಿ ಹಾಡು, ಪರಮೇಶಿ ಪ್ರೇಮ ಪ್ರಸಂಗದ ಹಾಡು ಶುರುವಾಯಿತು. ಹಾಡು ನಿಂತಾಗ ಚೆಂಡು ಪದ್ಮಾವತಿ ಚಿಕ್ಕಮ್ಮನ ಕೈಯಲ್ಲಿ ಬಂದು ಬಿದ್ದೇ ಹೋಯಿತು. ಅಯ್ಯಯ್ಯೋ, ನಾನು ಏನು ಮಾಡಲಿ ಈಗ, ನಾನೇ ಸಿಕ್ಕಾಕೊಂಡ್ಬಿಟ್ನಲ್ಲ ಎಂದು ಪದ್ಮಾವತಿ ನಗ್ತಾ ಇದ್ಲು.
ಅನ್ನಪೂರ್ಣ ಅಜ್ಜಿ ಅಣಕಿಸುತ್ತಾ, ಅಯ್ಯೋ ನೋಡಮ್ಮ ಪದ್ಮ, ನೀನು ಮದುವೆಯಾದ ಹೊಸದ್ರಲ್ಲಿ ನಿನ್ನ ಗಂಡನಿಗೆ ಎಷ್ಟು ಕಾಟ ಕೊಟ್ಟಿದ್ದೀಯಾ ಅಂತ ನಮ್ಗೆ ಗೊತ್ತು. ಆದರೆ ಈಗ ಎಲ್ಲರಿಗೂ ಸತ್ಯ ಹೇಳಿಬಿಡು ಅಂತ ಹೇಳಿ ಅಂದರು. ಹೌದಾ, ಸರಿ. ಪದ್ಮಾವತಿ ತನ್ನ ಗಂಟಲನ್ನು ಸರಿಪಡಿಸ್ಕೊಂಡ್ಲು. ಶುರು ಮಾಡಿದ್ಲು ಅವಳ ಯಶೋಗಾಥೆಯನ್ನು. ನನಗೆ ಸುಮಾರು ಮದುವೆ ಸೆಟ್ಟಾಗಿ ಮದುವೆಯಾದಾಗ 17-18 ವರ್ಷ ಇರಬಹುದು. ನನ್ನ ಗಂಡ ಅಂದರೆ ನಿಮ್ಮ ಚಿಕ್ಕಪ್ಪ ಸ್ವಲ್ಪ ಗಂಭೀರವಾದ ಮನುಷ್ಯನೇ. ಅವನಿಗೆ ನಗು ಅನ್ನೋದು ಅಷ್ಟಾಗಿ ತಿಳಿದಿಲ್ಲ. ಮೊದಲ ರಾತ್ರಿಯಂದು ನಾನು ಕೋಣೆಗೆ ಹೋಗುವಾಗ ನನಗೆ ಭಯಕ್ಕಿಂತ ಹೆಚ್ಚಾಗಿ ಕುತೂಹಲ ಅನ್ನೋದು ಅತಿಯಾಗಿತ್ತು. ನಾನು ಕೋಣೆಗೆ ಹೋದಾಗ ಅವರು ಪುಸ್ತಕ ಓದುತ್ತಾ ಕೂತಿದ್ರು. ನನಗೆ ಎಲ್ಲಿಲ್ಲದ ಸಿಟ್ಟು ಬಂತು. ಇವತ್ತು ಯಾರಾದರೂ ಪುಸ್ತಕ ಓದ್ತಾರಾ ಅಂತ ಮನಸ್ಸಿನಲ್ಲೇ ಶಪಿಸಿದ್ದೆ. ಆಮೇಲೆ ನೀವು ಏನು ಮಾಡಿದ್ರಿ ಚಿಕ್ಕಮ್ಮ ಅಂತ ನಂದಿತಾ ಕೇಳಿದ್ಲು. ನಾನು ಹೋಗಿ ಅವರ ಕೈಯಲ್ಲಿದ್ದ ಪುಸ್ತಕ ಕಿತ್ಕೊಂಡು ಕಿಟಕಿಯಿಂದ ಹೊರಗೆಸೆದೇ ಬಿಟ್ಟೆ. ಅವರು ಶಾಕ್ ಆಗಿ ನನ್ನನ್ನೇ ನೋಡ್ತಾ ಇದ್ರು. ಆಮೇಲೆ ನಾನು ಇವತ್ತು ಪುಸ್ತಕ ಓದೋದಲ್ಲ, ನನ್ನ ಜೊತೆ ಮಾತಾಡಬೇಕು ಅಂತ ಹಠ ಹಿಡಿದೆ. ಅಂದು ಶುರುವಾದ ನಮ್ಮ ಜಗಳ ಇವತ್ತಿಗೂ ಮುಗಿದಿಲ್ಲ. ಆದರೆ ಆ ಜಗಳದ ಒಳಗೆ ಎಂತಹ ಪ್ರೀತಿ ಇದೆ ಮಾರಾಯರೆ ಅಂತ ನನಗೊತ್ತು ಎಂದು ಪದ್ಮಾವತಿ ಹೇಳಿದಾಗ ಎಲ್ಲರೂ ಹೌದೌದು ಹೌದೌದು ಎಂದು ತಲೆ ತೂಗಿಸಿದ್ರು. ರಾತ್ರಿ ಕಳೆಯುತ್ತಿತ್ತು. ಕೆಳಗಿನ ಕೋಣೆಯಲ್ಲಿ ಹೊಸ ಜೀವನದ ಕನಸುಗಳು ಚಿಗುರುತ್ತಾ ಇತ್ತು. ಮೇಲಿನ ಟೆರೆಸ್ ಮೇಲೆ ಹಳೆಯ ನೆನಪುಗಳು ಮರುಜೀವ ಪಡಿತಾ ಇದ್ವು. ರಾತ್ರಿ 12 ಗಂಟೆ ದಾಟಿತ್ತು. ಆಕಾಶದಲ್ಲಿ ಚಂದಿರ ನಸುನಗ್ತಾ ಇದ್ದ. ಟೆರೆಸ್ ಮೇಲಿನ ಹರಟೆ ಈಗ ಅಂತಿಮ ಹಂತಕ್ಕೆ ಬಂದು ನಿಂತಿತ್ತು. ಎಲ್ಲರ ಕಣ್ಣುಗಳು ಈಗ ಅನ್ನಪೂರ್ಣ ಅಜ್ಜಿಯ ಕಡೆಗೆ ಹೋಗ್ತಾ ಇದ್ವು. ಅಜ್ಜಿ, ಈಗ ನಿಮ್ಮ ಸರದಿ. ನಿಮ್ಮ ಕಾಲದ ಪ್ರೇಮಗಾಥೆ ಹೇಗಿತ್ತು ಅಂತ ಕೇಳಲೇಬೇಕು. ತುಂಬ ಡಿಫ್ರೆಂಟ್ ಆಗಿರುತ್ತೆ ಹಳೆಯ ಕಾಲದ್ದು ಎಂದು ಊರ್ವಿ ಪಟ್ಟು ಹಿಡಿದು ಕೂತ್ಬಿಟ್ಲು. ಅಜ್ಜಿ ನಗುತ್ತಾ ಅಡಕೆ ಅಗಿಯುತ್ತಾ ಹೇಳಿದ್ರು, ನಮ್ಮ ಕಾಲದಲ್ಲಿ ಈಗಿನ ಹಾಗೆ ಫೋನ್ ಗೀನೆಲ್ಲ ಇರಲಿಲ್ಲ. ಮೊದಲೇ ಮಾತಾಡೋ ಅವಕಾಶನೂ ಇರಲಿಲ್ಲ. ಮದುವೆಯಾದ ಕೋಣೆಗೆ ಹೋದಾಗಲೇ ಮೊದಲ ಬಾರಿ ಮುಖ ನೋಡೋದು. ನಾನು ಕೋಣೆಗೆ ಹೋದಾಗ ನಿಮ್ಮ ಅಜ್ಜ ಒಂದು ಸಣ್ಣ ಕವಿತೆಯನ್ನು ಬರೆದು ಇಟ್ಟಿದ್ರು. ಹೂವಿಗಿಂತ ಮೃದು ನಿನ್ನ ಮನಸ್ಸು, ನನಗಿರಲಿ ನಿನ್ನ ಕನಸು ಅಂತ. ಅಂದು ಶುರುವಾದ ಆ ಅನುಬಂಧ ಅವರು ಹೋದ ಮೇಲೂ ನನ್ನ ಉಸಿರಿನಲ್ಲಿ ಹಾಗೆಯೇ ಉಳಿದಿದೆ ಅಂದಾಗ ಎಲ್ಲರ ಕಣ್ಣುಗಳಲ್ಲಿ ತುಸು ತೇವವಾದವು. ಸಮರ್ಥ್ ಮತ್ತು ಸಾನ್ವಿಯ ಮಧುರ ಮಿಲನ. ಇತ್ತ ಕೋಣೆಯಲ್ಲಿ ಎಲ್ಲ ಗಲಾಟೆಗಳು ಸಣ್ಣಗಾಗಿ ಒಂದೊಂದು ಕ್ಷಣದಲ್ಲಿ ಮೌನವು ಆವರಿಸ್ತಾನೇ ಇದೆ. ಸಮರ್ಥ್ ಮತ್ತು ಸಾನ್ವಿ ಕಿಟಕಿಯ ಬಳಿ ನಿಂತು ಆಕಾಶದ ಚುಕ್ಕೆಗಳನ್ನು ನೋಡ್ತಾ ಇದ್ರು. ಸಮರ್ಥ್ ಮೆಲ್ಲನೆ ಸಾನ್ವಿಯ ಸೊಂಟದ ಸುತ್ತ ಕೈ ಹಾಕಿ ಅವಳನ್ನು ತನ್ನತ್ತ ಎಳೆದುಕೊಂಡ. ಸಾನ್ವಿ, ಮದುವೆಯ ಈ ಹಬ್ಬದ ಗದ್ದಲದಲ್ಲಿ ನಿನಗೆ ನನ್ನ ಜೊತೆ ಮಾತನಾಡೋಕೆ ಸಮಯವೇ ಸಿಗಲಿಲ್ಲ ಅಲ್ವಾ ಅಂತ ಹೇಳಿ ಪ್ರಶ್ನೆಯನ್ನು ಮಾಡ್ತಾನೆ.
ಅದು ಹೋಗಲಿ, ಆದರೆ ಅವನ ಹೆಗಲ ಮೇಲೆ ತಲೆಯಿಟ್ಟು ಈಗ ಸಿಕ್ಕಿದೆಯಲ್ಲ, ಇಡೀ ಜೀವನವೇ ನಮ್ಮ ಮುಂದೆ ಇದೆ ಎಂದು ಮೆಲ್ಲಗೆ ನುಡಿದ್ಲು. ಸಮರ್ಥ್ ಅವಳ ಕಿವಿಯೋಲೆಗಳನ್ನು ಸರಿಸುತ್ತಾ, ನನ್ನ ಬದುಕಿನ ಪ್ರತಿ ಹೆಜ್ಜೆಯಲ್ಲೂ ನಿನ್ನ ಜೊತೆ ಇರ್ತೀನಿ ಅಂತ ಮಾತು ಕೊಡ್ತೀನಿ. ನೀನು ಕೇವಲ ನನ್ನ ಹೆಂಡತಿಯಲ್ಲ, ನನ್ನ ಪ್ರಾಣ ಎನ್ನುತ್ತಾ ಅವಳ ಹಣೆಗೆ ಮುತ್ತಿಟ್ಟ. ಸಾನ್ವಿ ನಾಚಿಕೆಯಿಂದ ಅವನ ಎದೆಗೆ ಹೊರ್ಕೊಂಡ್ಲು. ಅಂದು ಅರಳಿದ ಪ್ರೇಮದ ಹೂಗಳು ಆ ಕೋಣೆಯ ಘಮಲನ್ನು ಇನ್ನಷ್ಟು ಮಗದಷ್ಟು ಹೆಚ್ಚಿಸಿದ್ವು. ಹಳೆಬರ ನೆನಪುಗಳು ಮತ್ತು ಹೊಸಬರ ಕನಸುಗಳು ಒಂದಾಗಿ ಆ ರಾತ್ರಿ ಮಧುರವಾಗಿ ಮುಗಿದಿತ್ತು. ಧನ್ಯವಾದ. ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಮುಂಜಾವಿನ ಸಡಗರ. ಬೆಳಗ್ಗೆ ಸೂರ್ಯನ ಕಿರಣಗಳು ಕಿಟಕಿಯ ಮೂಲಕ ಕೋಣೆಯೊಳಗೆ ಪ್ರವೇಶಿಸಿದಾಗ ಸಾನ್ವಿ ಮೊದಲು ಎಚ್ಚರಗೊಂಡ್ಲು. ತನ್ನ ಪಕ್ಕದಲ್ಲಿ ನೆಮ್ಮದಿಯಿಂದ ಮಲಗಿದ್ದ ಸಮರ್ಥನ ಮುಖ ನೋಡಿದಾಗ ಅವಳ ಮುಖದಲ್ಲಿ ಸಾರ್ಥಕತೆಯ ಮಂದಹಾಸವಿತ್ತು. ಅವಳು ಮೆಲ್ಲನೆ ಎದ್ದು ಬಾಗಿಲನ್ನು ತೆರೆದು ಹೊರ ಬಂದಿದ್ಲು. ಧನ್ಯವಾದ. ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಟೆರೆಸ್ ಮೇಲೆ ಮಲಗಿದ್ದ ಹೆಣ್ಣು ಮಕ್ಕಳು ಮತ್ತು ಅಜ್ಜಿಯರು ಈಗಷ್ಟೇ ಎದ್ದು ಕಾಫಿ ಕುಡಿಯುತ್ತಾ ಕುಳಿತಿದ್ರು. ಸಾನ್ವಿಯನ್ನು ನೋಡಿದ ಕೂಡಲೇ ಪದ್ಮಾವತಿ ಚಿಕ್ಕಮ್ಮ ಚೇಷ್ಟೆಯಿಂದ ಕಣ್ಣನ್ನು ಮಿಟುಕಿಸ್ತಾನೆ ಇದ್ರು. ಏನೇ ಸಾನ್ವಿ, ರಾತ್ರಿ ಚೆನ್ನಾಗಿ ನಿದ್ದೆ ಬಂತಾ ಅಂತ ಕೇಳಿದಾಗ ಸಾನ್ವಿ ನಾಚಿಕೆಯಿಂದ ಓಡಿ ಹೋದ್ಲು. ಇವತ್ತಿನ ದಿನ ಮದುವೆ ಸಂಭ್ರಮ ಅನ್ನೋದು ಮುಗ್ದಿರಬಹುದು, ಆದರೆ ಸಮರ್ಥ್ ಮತ್ತು ಸಾನ್ವಿಯ ಸುಂದರ ಸಂಸಾರ ನೌಕೆ ಅನ್ನೋದು ಆವತ್ತಿನಿಂದಲೇ ಆರಂಭ ಆಯಿತು. ನಮ್ಮ ಚಾನಲ್ನಲ್ಲಿ ನೀವಿನ್ನೂ ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆದ ತಕ್ಷಣ ಒಂದು ಬೆಲ್ ಐಕನ್ ಕಾಣುತ್ತೆ, ಅದನ್ನು ಒತ್ತಿ ಹಿಡ್ಕೊಂಡಾಗ ನಿಮಗೆ ನೋಟಿಫಿಕೇಷನ್ ಆನ್ ಆಗುತ್ತೆ. ನಾನು ಕತೆ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಮೂಲಕ ಕತೆ ಬಂದಿದೆ ಅನ್ನೋದು ತಿಳಿಯುತ್ತೆ. ಆ್ಯಂಡ್ ಮೆಂಬರ್ಸ್ ಎಲ್ಲರೂ ಕೂಡ ಅಷ್ಟೇ 24 ಅವರ್ಸ್ ಮುಂಚಿತವಾಗಿ ಕತೆ ಸಿಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡು ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳೋದನ್ನು ಮರಿಬೇಡಿ. Thank you.